ನಮಸ್ಕಾರ ಎಲ್ಲ ನನ್ನ F Z rider family. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ, ಸೊ ಇವತ್ತು ಏನು ವಿಡಿಯೋ ಬಂದುಬಿಟ್ಟು, ಸೊ ನನ್ನ ಗಾಡಿನಲ್ಲಿ ಹೊಸ ವಿಂಗ್ಸ್ ಏನು ವಿಂಗ್ಸ್ ಮಿರರ್ ಹಾಕಿದ್ದೀನಿ. ಸೊ ಹೇಗೆ ಕಾಣುತ್ತೆ, ಸೊ ಅದ್ರ ಬಗ್ಗೆ ವಿಡಿಯೋ ಸೊ ರಿವ್ಯೂಸ್ ಮಾಡೋಣ. ಸೊ ಹೇಗೆ ಕಾಣುತ್ತೆ ಈ ವಿಡಿಯೋ, ಸೊ ಇದನ್ನು ಹಾಕೊಳ್ಳೋದು ಬೆಸ್ಟಾ ವರ್ತಾ, ಹೇಗಿದೆ ಇದರ ಡ್ಯೂರಬಿಲಿಟಿ, ವಿಸಿಬಿಲಿಟಿ ಟೆಸ್ಟ್ ಹೇಗಿದೆ, ಸೊ ಇದೇ ಥರ ಸುಮಾರು ಟೆಸ್ಟಿಂಗ್ಗಳನ್ನ ನೋಡೋಣ. ವೈಬ್ರೇಷನ್ ಯಾವ ಥರ ಆಗುತ್ತಾ ಇಲ್ವಾ, ಸೊ ಮತ್ತು ರನ್ನಿಂಗಲ್ಲಿ ವೈಬ್ರೇಷನ್ ಆಗಿದಾಗ ವ್ಯೂ ಯಾವ ಥರ ಕಾಣುತ್ತೆ, ಸೊ ಇದ್ರ ಬಗ್ಗೆ ಇವತ್ತು ಕಂಪ್ಲೀಟಾಗಿ ವೀಡಿಯೋ ಮಾಡೋಣ ಅಂತಿದ್ದೀನಿ. ಸೊ ಬನ್ನಿ ಓಡೋಣ. ಸೊ ಇದನ್ನು ನಾನು ಆನ್ಲೈನಲ್ಲಿ ತರಿಸಿದ್ದು. ವ್ಯೂ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಬನ್ನಿ ನಮ್ಮ ಬಾಸ್ಗೊಂದು ನಮಸ್ಕಾರ ಹಾಕ್ಕೊಂಡು ಆಮೇಲೆ ಹೋಗೋಣ. ಅಪ್ಪ ಗಣೇಶ ಕಾಪಾಡಪ್ಪ, ಒಳ್ಳೇದು ಮಾಡು ತಂದೆ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನನ್ನ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಪ್ಪ. ಲುಕ್ ಮಾತ್ರ ಸಖತ್ತಾಗಿ ಕಾಣುತ್ತೆ ಗುರು, ನನಗಂತೂ ಲುಕ್ ಮಾತ್ರ ಸಖತ್ ಕ್ರೇಜಿ, ಸಖತ್ತಾಗಿ ಇಷ್ಟ ಆಯಿತು ಮಾತ್ರ. ಬಟ್ ಈ ಈ ಆ್ಯಂಗಲ್ಗಿಂತ ನಿಮಗೆ ಫ್ರಂಟ್ ಆ್ಯಂಗಲಿಂದ ಇನ್ನೂ ಸಖತ್ತಾಗಿ ಕಾಣುತ್ತೆ. ಸೊ ನಿಮಗೆ ಮಿರರು ಮಿರರ್ ಮಿರರ್ ಓಪನ್ ಮಾಡ್ಕೊಂಡ್ರಂತೂ ಇನ್ನೂ ಬೆಂಕಿ ಬಾಂಬ್ ಬಾಂಬ್ ಥರ ಕಾಣುತ್ತೆ. ಸೊ ನಾನು ಏನಕ್ಕೆ ಯೂಶಲಿ ಈ ಮಿರರ್ಗಳನ್ನ ಹಾಕಿಸ್ತೀನಿ, ಶೋ ಶೋರೂಮಿಂದ ಬರುವಂಥ ಮಿರರ್ಗಳನ್ನ ನಾನು ಜಾಸ್ತಿ ಅವಾಯ್ಡ್ ಏನಕ್ಕೆ ಮಾಡ್ತೀನಿ, ಯಾಕಂದರೆ ಈ ಥರ ಮಿರರ್ ಹಾಕ್ಸ್ತೀನಿ, ಇಲ್ಲ ನಾನು ಮಿರರೇ ಹಾಕ್ಸೋಕೆ ಹೋಗಲ್ಲ. Because ಏನಪ್ಪ ಅಂತಂದರೆ ನನಗೆ ಈ ಶೋರೂಮಿಂದ ಬರುವಂಥ ಮಿರರ್ಗಳು ವಿಸಿಬಿಲಿಟಿ ನನಗೆ ಅಷ್ಟು ಏನು ಕಂಫರ್ಟಬಲ್ ಅನಿಸಲ್ಲ. ಮತ್ತು ಇನ್ನೊಂದು, ಅದು ತುಂಬ ಹೈಟ್ ಇರೋದ್ರಿಂದ ಈ Bengaluru ಸಿಟಿ ಟ್ರಾಫಿಕ್ಗಳಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ಈ ಕಾರ್ಗಳು ಅವು ಇವು ಪಾಸಿಂಗ್ ಮಾಡಬೇಕಾದ್ರೆ ಹೆವಿ ಟಚ್ ಆಗುತ್ತೆ ಗುರು. ಎಲ್ಲರೂ ಅದು ಹೆಂಗೆ ಓಡಿಸ್ತಾರೇನೋ ಗೊತ್ತಿಲ್ಲ, ಬಟ್ ನನ್ನ ಕೈಲಂತೂ ಆಗಲ್ಲ ಗುರು, ಅದು ಭಾಳ ಕಷ್ಟ ನನಗೆ. ಸೊ ಪ್ರತಿದಿನ ಥರ ಇವತ್ತು ನನಗೆ ಈ ಸಿಗ್ನಲ್ಲು ರೆಡ್ ಸಿಗ್ನಲ್ಲೇ ತೋರಿಸ್ತಾ ಇದೆ. ಬನ್ನಿ ಹೋಗೋಣ. ಅಕ್ಕ, ನೀನು ಹಿಂಗೆ ಸಡನ್ ಸಡನ್ನಾಗಿ ಬ್ರೇಕಲ್ಲಿ ಹೊಡೆದ್ರೆ ಗಾಡಿ ಅಲ್ಲೇ ಐತಿ, ಇಲ್ಲೇ ಬ್ರೇಕ್ ಹೊಡಿತಲ್ಲ ತಾಯಿ. ಅಯ್ಯ ಅಲ್ಲ, ಅಷ್ಟಾಗಲೇ ಜಾಗ ಐತೆ ಗುರು, ಅಮ್ಮ ಇಲ್ಲೇ ಹಿಂದೆಲ್ಲೇ ಬ್ರೇಕ್ ಹೊಡಿತಾ ಆಯ್ತು ಹೋಗುತ್ತಾ. ಏನು ಮಾಡೋದಪ್ಪ ಇಂಥವ್ರಿಗೆಲ್ಲ. ಹಾಂ, ಲುಕ್ ಮಾತ್ರ ನನ್ನ ಕಡೆಯಿಂದ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಗುರು, ಸೆಕ್ಕಾದಾಗ ಕಾಣಿಸ್ತೈತೆ ಮಾತ್ರ. ನನಗಂತೂ ಲುಕ್ಕು ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಇಷ್ಟ ಆಗೋಯ್ತು. ಸೊ ಮಿರರ್ ವ್ಯೂ ಒಂದು ನೋಡಬೇಕು. ಸೊ ಮಿರರ್ ವ್ಯೂ ನಿಮಗೆ ಹೇಗೆ ಕಾಣುತ್ತೆ ಅನ್ನೋದೊಂದು ತೋರಿಸ್ತೀನಿ ಆಮೇಲೆ. ಬಟ್ ಡಿಟ್ಲೇರ್ ಹೇಳ್ಬೇಕು ನಾನು ನಿಮಗೆ ಏನಕ್ಕೆ ನಾನು ಈ ಥರ ಮಿರರ್ಗಳನ್ನ ಜಾಸ್ತಿ ಪ್ರಿಫರ್ ಮಾಡ್ತೀನಿ ಅಂತಂದರೆ, ಸೊ ಶೋರೂಮಿಂದ ಬರುವಂಥ ಮಿರರ್ಗಳು ನನಗಂತ ಡ್ಯೂರಬಿಲಿಟಿ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ. Because ಏನಂತಂದರೆ ಅದು ತುಂಬ ಹೈಟ್ ಈ ಲೆವೆಲಿಗೆ ಬರುತ್ತೆ ಗುರು, ಈ ಲೆವೆಲಿಗೆ ಬರುತ್ತೆ, ಓಕೆನಾ. ಸೊ ಈ ಲೆವೆಲಿಗೆ ಬಂದರೆ ಈ ಸಿಟಿ ಟ್ರಾಫಿಕಲ್ಲಿ ನೀವು ಲಾಂಗೆಲ್ಲ ಹೊಡಿಬೇಕಾದ್ರೆ ಏನು ತೊಂದರೆ ಇಲ್ಲ ಗುರು. ನಾನು ಹೇಳ್ತಾ ಇರೋದು ಸಿಟಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಸಿಟಿನಲ್ಲಿ ನೀವು ಗಾಡಿ ಓಡಿಸ್ಬೇಕಾದ್ರೆ ಟ್ರಾಫಿಕಲ್ಲಿ ಇರಬೇಕಾದ್ರೆ ಆಲ್ಮೋಸ್ಟು ಈ ಕಾರ್ಗಳಿಗೆ ಕಾರ್ಗಳ ಮಿರರ್ಗಳಿಗೆಲ್ಲ ಟಚ್ ಆಗ್ತಾ ಇರುತ್ತೆ ಗುರು. ಅದು ಸಂದಿಲಿ ಏನೋ ಹೋಗ್ಬೇಕು ಅಂತಂದರೆ ಗಾಡಿಗಳು ಪಾಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇರಾಬರ ಮಿರರ್ಗೆಲ್ಲ ಹೊಡ್ಕೊಳ್ಳುತ್ತೆ ಗುರು ಅದು. ಸುಮ್ಮನೆ ನಾರ್ಮಲ್ ಕಾರ್ಗಳು ಹೊಡೆದ್ರೆ ಪರವಾಗಿಲ್ಲ ಗುರು, ಆಡಿ ಬಿ ಎಮ್ ಡಬ್ಲ್ಯೂ ಹಾಂ ಅಂತ ಲಕ್ಸುರಿ ಕಾರ್ಗಳಿಗೆಲ್ಲ ನಾವು ಹೊಡೆದ್ರೆ ಆ ನನ್ನ ಮಕ್ಳದ್ದು ಒಂದು ಮಿರರೇ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇರ್ತವೆ. ಅವುಗಳ್ದೇನ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಏನಿಲ್ಲ, ನಾವೇನು ಮಾಡ್ಬೇಕು ಹೇಳಿ, ನಮ್ಮದು ಇಪ್ಪತ್ತು ದಿವಸ ಸಂಬಳ ಒಂದೇ ಸತಿ ಹೊರಟೋಗ್ಬಿಡ್ಬೇಕು ಅವ್ರಿಗೆ.
ಅದಕ್ಕೋಸ್ಕರ ನನಗೆ ಭಯ ಗುರು. ನಾನು ಅದಕ್ಕೋಸ್ಕರ ನಾನು ಜಾಸ್ತಿ ಮಿರರ್ ಹಾಕೊಳ್ಳೋದಕ್ಕೆ ಹೋಗಲ್ಲ. Because ಏನಂತಂದ್ರೆ ತುಂಬ ಹೈಟ್ ಇರೋದ್ರಿಂದ ನನಗೂ ಅಷ್ಟೊಂದು ಟಚ್ ಚೂರು ಟರ್ನ್ ಮಾಡ್ಬೇಕಾದ್ರೆ ಟಚ್ ಆಗೇ ಆಗುತ್ತೆ. ಅದೇನಂತ ನನಗೂ ಗೊತ್ತಿಲ್ಲ. ಎರಡು ಮೂರು ಸತಿ ನಾನು ನಾನು ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ಮಿರರೇ ಹಾಕಿರಲ್ಲ ನನ್ನ ಗಾಡಿನಲ್ಲಿ, because of this reason. ಇದೊಂದೇ ರೀಸನು ನನಗೆ ಸಖತ್ತು ಸೈಕ್ ಅನ್ಸೋದು ಮಾತ್ರ. Let's go. So ಇದನ್ನ ಬಂದು ಈ ಥರ ಫ್ಲಿಪ್ ಮಾಡ್ಬೇಕು ಈ ಥರ, ಓಕೆನಾ? ಸೊ ನೋಡಿ ಈ ಥರ ಹಿಂಗೆ ತಿರ್ಸ್ಬೇಕು. ಸೊ ನಿಮಗೆ ಕುತ್ಕೊಂಡು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ, ನಿಮಗೆ ಯಾವ ಥರ ಬೇಕು, ಎಷ್ಟಕ್ಕೆ ಬೇಕು, ಹೈಟ್ ಅಷ್ಟಿರಬೇಕು. ಓಕೆ, ಸೊ ಇನ್ನು ಸ್ವಲ್ಪ ಡೌನ್ ಬೇಕು. ಓಕೆ ಓಕೆ ಚೂರು ಹೈಟ್. ಹಾಂ, ಸೊ ನಿಮ್ಗೆ ನೋಡ್ತಿರ್ಬೋದು ಅಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ. ಸೊ ನಿಮಗೆ ನಿಮಗೆ ಕಾಣಲ್ಲ ಯಾಕಂದರೆ ತುಂಬ ಚಿಕ್ಕದಿರೋದ್ರಿಂದ. ಸೊ ಈ ಸೈಡು ಓಕೆ ಡನ್. ನೋಡಿ ಮಿರರ್ ವ್ಯೂ ಈ ಥರ ಬರುತ್ತೆ ಗುರು. ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತೆ ಇನ್ನೊಂದು ನೋಡಿ ರನ್ನಿಂಗಲ್ಲಿ ಆಲ್ಮೋಸ್ಟು ವೈಬ್ರೇಷನ್ ಇಲ್ಲ ಗುರು. ಇದರಲ್ಲಿ ಎಷ್ಟು ವಿಸಿಬಿಲಿಟಿ ಎಷ್ಟು ಪ್ರಾಪರ್ ಆಗಿ ಕಾಣಿಸ್ತಾ ಇದೆ ಗೊತ್ತಾ? ಲಿಟರಲಿ ಹೇಳ್ತೀನಿ, ಝೀರೋ ವೈಬ್ರೇಷನ್ ಗುರು. ನನ್ನ ಗಾಡಿ ಮೊದಲೇ ಹೆವಿ ವೈಬ್ರೇಷನ್ ಮಾಡುತ್ತೆ, ಅಂಥದ್ರಲ್ಲಿ ಇದ್ರಲ್ಲಿ ನೋಡಿದ್ರೆ ಲಿಟರಲಿ ವೈಬ್ರೇಷನ್ ಇಲ್ಲ. ಅಷ್ಟು ಪಿಕ್ಚರ್ ಕ್ಲಾರಿಟಿ ಅಂದ್ರೆ ವ್ಯೂ ಅಷ್ಟು ಶೇಕ್ ಇಲ್ಲ, ಎಷ್ಟು ಪ್ರಾಪರ್ ಆಗಿ ಕಾಣಿಸ್ತಾ ಇದೆ ನನಗೆ ಅಂದ್ರೆ ಲಿಟರಲಿ ಸಖತ್ತು ಖುಷಿ ಆಗೋಯ್ತು ಗುರು ನನ್ಗಂತೂ. ಸೈಕ್ ಗುರು, ಪರವಾಗಿಲ್ಲ ಗುರು, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಒಂದು ಒಳ್ಳೆ ಪ್ರಾಡಕ್ಟ್ಗೆ ಇನ್ವೆಸ್ಟ್ ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ನನಗೆ ಮಾತ್ರ ಇವತ್ತು. Because ಅಂದ್ರೆ ವಿಸಿಬಿಲಿಟಿನೂ ಚೆನ್ನಾಗೇ ಇದೆ ನೋಡಿ, ಆರಾಮಾಗಿ ಆಟೋ ಬರ್ತಾ ಇದೆ ಹಿಂದ್ಗಡೆ. ಸೊ ಈ ಕಡೆನೂ ಅದೇ ಆಟೋ ಇಲ್ಲಿ ಕಾಣಿಸ್ತಾ ಇದೆ, ಗಾಡಿಗಳು ಕಾಣಿಸ್ತಾ ಇದೆ. ಲಿಟರಲಿ I think ಇದಂದ್ರೆ ತುಂಬಾ ಕ್ಲೋಸ್ ಅಪ್ ವ್ಯೂಗಳು ಕಾಣಲ್ಲ ನಿಮಗೆ, ಟು ಬಿ ಆನೆಸ್ಟ್ ಆಗಿ ಹೇಳ್ತೀನಿ. ಅಂದ್ರೆ ಒಂದು ಹತ್ತು ಐದು ಮೀಟ್ರು ಹತ್ತು ಮೀಟ್ರು ಅಷ್ಟು ಕ್ಲೋಸ್ ಅಪ್ ಅಲ್ಲಿ ಇರೋರು ಕಾಣಲ್ಲ ನಿಮಗೆ. ಸೊ ಬಟ್ ನಿಮಗೆ ಲಾಂಗ್ ಲಾಂಗಲ್ಲಿ ಒಂದು twenty metre thirty metres distance ಅಲ್ಲಿ ನಿಮ್ಗೆ ಎಲ್ಲ ವ್ಯೂಗಳು ಚೆನ್ನಾಗಿ ಕಾಣುತ್ತೆ. ಸೊ ನನ್ನ ಪ್ರಕಾರ ಗುಡ್, ವೆರಿ ಗುಡ್ ಇನ್ವೆಸ್ಟ್ಮೆಂಟ್ ಅಂತ ನಾನು ಹೇಳ್ತೀನಿ. ಸೊ ಇದು ಬಂದು ನಾನು ತರಿಸಿದ್ದು ಅಮೆಜಾನ್ನಲ್ಲಿ. So thousand two hundred rupees ಏನೋ ಆಯಿತು. ಸೊ ಇದರಲ್ಲಿ ಡಿಸ್ಕೌಂಟ್ಗಳು ಇರುತ್ತೆ, ಸಮ್ಟೈಮ್ಸ್ ಆಫರ್ಗಳು ನಡೀತಾ ಇರುತ್ತೆ, ಸಮ್ಟೈಮ್ಸ್ ಏಯ್ಟ್ ಹಂಡ್ರೆಡ್ ಇರುತ್ತೆ, ಸಮ್ಟೈಮ್ಸ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಬಿಸ್ ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತೆ. ನನಗಂತೂ ಗೊತ್ತಿಲ್ಲ ಏನಕ್ಕೆ ಅಂತ. Because ಏನಂದರೆ ನಾನು ಲಾಸ್ಟ್ ಟೈಮ್ ಚೆಕ್ ಮಾಡಿದಾಗ ಒನ್ ಟೈಮ್ ಚೆಕ್ ಮಾಡಿದ್ದೆ, ಬಟ್ ಅವಾಗ ನನಗೆ ತ್ರಿಬಲ್ ನೈನ್ ತೋರಿಸ್ತಾ ಇತ್ತು. ಸೊ ಅದು ಆ ಟೈಮಲ್ಲಿ ನನ್ನ ಹತ್ರ ದುಡ್ಡಿರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಯಾವಾಗ ನಮ್ಮ ಹತ್ರ ದುಡ್ಡಿದ್ದಾಗ ಅವಾಗ ಸಿಗಲ್ಲ. ಸೊ ಫೈನಲಿ ತುಂಬ ವರ್ಷದಿಂದ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಾನು, ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸಿಂದ ಅಂದ್ಕೊಂಡಿದ್ದೆ ಹಾಕ್ಸೋಣ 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 ಅಂತ. ಬಟ್ ಏನು ಮಾಡೋದು ಗುರು, ನಮ್ಮಂಥ ಮಿಡಲ್ ಕ್ಲಾಸ್ನವರು ಒಂದು ವಸ್ತುಗಳು ತೊಗೊಬೇಕು ಅಂತಂದರೆ ಆರು ಆರು ತಿಂಗಳು ಕಾಯೋಂಥ ಪರಿಸ್ಥಿತಿಗಳು ನಮ್ಮದು. ಸೊ ಅದಕ್ಕೋಸ್ಕರ ಆರು ತಿಂಗಳಾಗಿತ್ತು ನಾನು ಇದನ್ನು ಹಾಕ್ಸೋಣ ಹಾಕ್ಸೋಣ ಅಂತ ಅಂದ್ಕೊಂಡು, ಬಟ್ ಫೈನಲಿ ಹಾಕ್ಸಿದ್ದೀನಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಸೊ ವ್ಯೂ ತುಂಬ ಚೆನ್ನಾಗಿದೆ, ಲುಕ್ಸು ಲುಕ್ಸುಗಂತೂ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾತ್ರ. Because ಏನಂದರೆ ನಿಮಗೆ ಹೈಟು ಕರೆಕ್ಟಾಗಿ ಇಲ್ಲಿ ಹ್ಯಾಂಡ್ಲ್ ಲೆವೆಲ್ಗಿಂತ ಒಂದು ಟು ಎರಡು ಇಂಚ್ ಹೈಟ್ ಮೇಲೆ ಬರುತ್ತೆ ಅಷ್ಟೇ. ಸೊ ನಿಮಗೆ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಮತ್ತು ಕ್ಲಚ್ ಹಿಡಿಯೋದಕ್ಕೆ ಆಗಲಿ, ಹ್ಯಾಂಡ್ಲ್ ಬಾರ್ ಹೋಲ್ಡ್ ಮಾಡೋದಕ್ಕಾಗಲಿ ಯಾವುದೇ ರೀತಿ ತೊಂದರೆ ಅಂತೂ ಆಗಲ್ಲ. Because ಏನಂದರೆ ಆಲ್ಮೋಸ್ಟ್ ಒಂದು two two point five inches height ಇರೋದ್ರಿಂದ ಸೊ ನಿಮಗೆ ಹೋಲ್ಡ್ ಮಾಡೋದಕ್ಕೆ ಆಗಲಿ, ಕ್ಲಚ್ಚು ಮತ್ತು ಬ್ರೇಕ್ ಹಿಡಿಯೋದಕ್ಕೆ, ಸೊ ಯಾವುದೇ ರೀತಿ ಟಚ್ ಆಗಲ್ಲ, ಯಾವುದೇ ಇರಿಟೇಷನ್ ಆಗಲ್ಲ. ಸೊ ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಇದೇನು ಪೇಯ್ಡ್ ಪ್ರಮೋಷನ್ ಅಲ್ಲ, ಏನೂ ಇಲ್ಲ. ಸೊ ಯಾರಾದರೂ ಈ ಥರ ಹಾಕ್ಸ್ಬೇಕು ಅಂತಿರೋರು, ಮಿರರ್ ಇಲ್ಲದೆ ಗಾಡಿ ಓಡಿಸ್ತಾ ಇರ್ತಾರಲ್ಲ, ಸೊ ಅಂಥವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಅಥವಾ ಮಿರರ್ ಇದ್ದು ಅದರಿಂದ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ವ್ಯೂ ಕರೆಕ್ಟಾಗಿ ಬರಲ್ಲ, ಶೋಲ್ಡರ್ ಎಲ್ಲ ಅರ್ಧ ಅರ್ಧ ಕಾಣಿಸ್ತಾ ಇರ್ತದೆ, ಏನು ರೋಡೇ ಕಾಣಲ್ಲ, ಅಂಥವ್ರಿಗೋಸ್ಕರ ಆದರೂ ಅಂಥವ್ರು ಬೇಕಾದ್ರೂ ಹಾಕ್ಸ್ಕೊಬೋದು ಇದನ್ನ. ಸೊ ಲುಕ್ ವೈಸು ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳ್ತಾ. ಸೊ ಯಾರ್ಯಾರೆಲ್ಲ ಈ ಮಿರರ್ಗಳನ್ನ ಹಾಕ್ಸ್ಕೊಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಅಮೆಝಾನ್ದು ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ದಯವಿಟ್ಟು ಅದ್ರ ಹತ್ರ ಹೋಗಿ ಬೈ ಮಾಡಿ, ಬುಕ್ ಮಾಡಿ ಕಳಿ. ನಿಮ್ಮ ಗಾಡಿನೂ ಒಂದೊಳ್ಳೆ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಏನೋ ಅಂದರೆ ಇದು ಏನು ಲೀಗಲ್ ಗುರು, ಇದೇನು ನಿಮ್ಗೇನು ಇಲ್ಲೀಗಲ್ ಥರ ಏನಲ್ಲ, ಲೀಗಲ್ ಇರೋದ್ರಿಂದ. ಸೊ ಒಂದೊಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ನನ್ನ ಕಡೆಯಿಂದ hundred out of hundred. So ದಯವಿಟ್ಟು ಯಾರಾದರೂ ಮಿರರ್ ಇಲ್ಲದೆ ಗಾಡಿಗಳು ಓಡಿಸೋರು ದಯವಿಟ್ಟು ಈ ಥರ ಒಂದು ಮಿರರ್ಗಳನ್ನ ಹಾಕೊಳ್ಳಿ. ಸೊ ನಿಮಗೆ ಲುಕ್ ವೈಸು ಚೆನ್ನಾಗಿರುತ್ತೆ, ಪರ್ಫಾರ್ಮೆನ್ಸು ಚೆನ್ನಾಗಿರುತ್ತೆ, ಮತ್ತು ಇನ್ನೊಂದು ವ್ಯೂ ಚೆನ್ನಾಗಿದೆ. ಕಂಪ್ಲೀಟ್ ಓವರ್ ಆಲ್ ಒಂದೊಳ್ಳೆ ಗುಡ್ ಥಿಂಗ್, ಗುಡ್ ವಸ್ತು, ಒಂದೊಳ್ಳೆ ವಸ್ತು ಅಂತ ಹೇಳ್ಬೋದಪ್ಪ ನನ್ನ ಪ್ರಕಾರ. ಒಂದೊಳ್ಳೆ ಗ್ಯಾಜೆಟ್ ಇದು. ಸೊ ಯಾರ್ಯಾರು ಯೂಸ್ ಮಾಡ್ತೀರಾ ದಯವಿಟ್ಟು ಯೂಸ್ ಮಾಡಿ ಅಂತ ಹೇಳ್ತಾ ನೋಡೋಣ, ಸ್ವಲ್ಪ ಸ್ಪೀಡ್ ಅಪ್ ಟೆಸ್ಟ್ ಮಾಡೋಣ. ಸೊ ನೋಡಿ, ಸೆವೆಂಟಿ ಸೆವೆಂಟಿಲಿ ಹೋಗ್ತಾ ಇದ್ದೀನಿ ಗುರು, ಲಿಟರ್ಲಿ ಒಂದು ಚೂರು ವೈಬ್ರೇಷನ್ ಇಲ್ಲ ಗಾಡಿ. ಏಯ್ಟಿ ಏಯ್ಟಿನಲ್ಲಿ ಹೋಗ್ತಾ ಇದ್ದೀನಿ, ಒಂದು ಚೂರು ವೈಬ್ರೇಷನ್ ಇಲ್ಲ. ವಿಸಿಬಿಲಿಟಿ ಮಾತ್ರ ಸಖತ್ ಬೆಂಕಿ ಆಗಿದೆ ಮಾತ್ರ. ಸೊ ನನ್ನ ಕಡೆಯಿಂದ ಒಂದು ಒಳ್ಳೆ ಥಮ್ಸ್ ಅಪ್ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much ಅಂತ ಹೇಳಿ, ಯಾರಾದ್ರೂ ವಿಡಿಯೋಗಳು ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ಒಂದೊಂದೇ ವಿಡಿಯೋಗಳನ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಇನ್ನು ಮುಂದೆ ಹೊಸದೊಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ ಯು ನನ್ನ ಚಾನಲಲ್ಲಿ. ಸೊ ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಏನು ಪ್ಲಾನು, ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋ, ಅದ್ರ ಏನು ವಿಡಿಯೋಗಳ ಬಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ. ಸೊ ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಸಮೇತ ಬರ್ತಾ ಇದ್ದೀನಿ ನಾನು ಮತ್ತೆ. ಸೊ ನೋಡೋಣ ಅದು ಹೇಗೆ ಕ್ಲಿಕ್ ಆಗುತ್ತೆ, ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಅಂತ. ಸೊ ಅಲ್ಲಿವರೆಗೂ ದಯವಿಟ್ಟು ಯಾರಾದರೂ ಹೊಸಬರಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬ್ಲೆಸ್ ಮೀ ಮಿಸ್ ಮೀ, ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you so much ಅಂತ ಹೇಳ್ತಾ, love you all, take care, bye bye, see you on next week, sorry next video. <laughs> Thank you so much.